ವಿಡಿಯೋ ನೋಡ್ತಾ ಇರೋ ಎಲ್ರಿಗೂ ನಮಸ್ಕಾರ. ಹಾಗೆಯೇ ಅಮೃತಸ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ಉಗಾಭೋಗ ಶ್ರೀಪಾದರಾಜರು ರಚಿಸಿರುವ ಉಗಾಭೋಗಗಳಲ್ಲಿಯೇ ಅತ್ಯಂತ ಅಪರೂಪವಾದದ್ದು. ಹಾಗಾಗಿ ಈ ವಿಡಿಯೋವನ್ನು ಯಾರೂ ಕೂಡ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ. ಹಾಗೆಯೇ ಯಾರಾದರೂ ಈ ವಿಡಿಯೋವನ್ನು ಮೊದಲ ಬಾರಿಗೆ ವೀಕ್ಷಿಸ್ತಾ ಇದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನನ್ನ ಧ್ವನಿಯಲ್ಲಿ ಈ ಉಗಾಭೋಗ ಹೇಗೆ ಮೂಡಿ ಬಂದಿದೆ ಅಂತ ಕಮೆಂಟ್ನಲ್ಲಿ ದಯವಿಟ್ಟು ತಿಳಿಸಿ. ಹಾಲೊಳಗತ್ತೋ ನೀರೊಳಗತ್ತೋ ಹರಿ, ಹಾಲೊಳಗತ್ತೋ ನೀರೊಳಗತ್ತೋ ಹರಿ, ನಾ ನಿನ್ನ ನಂಬಿದೆ ನೋ, ನಾ ನಿನ್ನ ನಂಬಿದೆ ನೋ. ಜಲಜನಾಭ ನೀನಿಟ್ಟ ತೆರದಲ್ಲಿ ಇರುವೆನಯ್ಯ, ನೀನಿಟ್ಟ ತೆರದಲ್ಲಿ ಇರುವೆನಯ್ಯ, ಪೊರೆಯೋ ರಂಗವಿಠಲ, ಪೊರೆಯೋ ರಂಗವಿಠಲ, ರಂಗವಿಠಲ.